Challakere ಪ್ರವಾಸಿ ಮಂದಿರದಲ್ಲಿ ನಿವೃತ್ತ ಮಾದಿಗ ನೌಕರರ ಸಂಘದ ವತಿಯಿಂದ ಒಳ ಮೀಸಲಾತಿ ವಿಷಯವಾಗಿ ಹಲವು ಮುಖಂಡರು ಈ ಸಭೆಯಲ್ಲಿ ಚರ್ಚಿಸಿದ್ದಾರೆ. ಒಳ ಮೀಸಲಾತಿ ಹೋರಾಟಗಳ ಬಗ್ಗೆ ಚರ್ಚಿಸಿ ಆಗಸ್ಟ್ 1, 2025ರಂದು ಜಿಲ್ಲಾ ಮಟ್ಟದ ಸಭೆಯಲ್ಲಿ ತೀರ್ಮಾನಿಸಿ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನಿಸಲು ಸಭೆಯಲ್ಲಿ ನಿರ್ಣಯಿಸಲಾಯಿತು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಪ್ರಕಾಶ್ ಮೂರ್ತಿ, ದಯಾನಂದ, ಜಗನ್ನಾಥ್, ವಿಜಯಕುಮಾರ್ ಇತರ ಮುಖಂಡರು ಅನೇಕ ಸಂಖ್ಯೆಯಲ್ಲಿ ಭಾಗವಹಿಸಿದರು.
ಗೌರ್ಮೆಂಟು ಪಕ್ಕ ಮಾಡಿ ಇದನ್ನಾದ್ರೂ ಸೀರಿಯಸ್ ತಗೊಂಡು ಮಾಡಬೇಕಾಗಿತ್ತು, ಅದನ್ನು ಮಾಡಿಲ್ಲ. ಅಲ್ಲಿ ಲ್ಯಾಪ್ಸ್ ಇದೆ. ಈಗ ನಾವೇನು ಮಾಡಬೇಕು? ಈಗ ನಮಗೆ ಈಗ ವರದಿ ಕೊಟ್ಟ ತಕ್ಷಣ ಅಲ್ಲಿ ಲ್ಯಾಪ್ಸ್ ಆಗಿರೋದನ್ನ ನಾವು ಅದನ್ನು ಹೋರಾಟ ಮಾಡೋ ಶಕ್ತಿನ ನಾವು ಪಡಿಬೇಕಾಗಿದೆ. ಸೆಕೆಂಡು, ನಾವೀಗ ರೂಪರೇಖೆಗಳನ್ನು ಮಾಡಬೇಕು ಅನ್ನೋದಕ್ಕೆ ಇನ್ನು ಮುಂಚೆ ನಾನು ಹೇಳಬಲ್ಲೆ. ಈಗ ಹಳ್ಳಿಗಳಲ್ಲಿ ಎಲ್ಲರಿಗೂ ಗೊತ್ತಿದೆ ಅಂತ ಹೇಳ್ತಾರೆ. ಎಷ್ಟೋ ಹಳ್ಳಿಗಳಲ್ಲಿ ನಾನು ನೋಡಿದ್ದೀನಿ, ನಾನು ಹಳ್ಳಿಯವನೇ. ಕೆಲವರಿಗೆ ಇದ್ರ ವಿಷಯನೇ ಗೊತ್ತಿಲ್ಲ. ನಾವಿಲ್ಲಿ ಕೂತ್ಕೊಂಡು ಎಲ್ಲರಿಗೂ ಗೊತ್ತಿಲ್ಲ. ಯಾರು ಬೇಡ, ನಮ್ಮ ಗೋಪದಳ್ಳಿಗೆ ಯಾರು ಬೇಡ, ನೋಡಿದ್ರೆ ಬಂದಿದ್ರೆ ಯಾರು ನೋಡಿದ್ರೆ ಸುಮ್ಮನೆ ನಾವು ಬಾಯಲ್ಲಿ ಹೇಳ್ಬಾರ್ದು. ಇನ್ಮೇಲೆ ಅಟ್ಲೀಸ್ಟು ನಮ್ಮ ಯಾರು ವಿಜಯಕುಮಾರ್ ಅವರು ಹೇಳಿದ್ರಲ್ಲ, ಸಂಘಟನೆಗಳು ಜೊತೆಗೆ ನಾವು ಸೇರಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಮೋಟಿವೇಶನ್ ಮಾಡ್ತೀವಿ. ಮೋಟಿವೇಶನ್ ಬೇಕು. ಯಾಕೆ ಬೇಕು ಅಂದರೆ, ನಾವು ಆ ದಿನ ಹುಬ್ಳಿಯಲ್ಲಿ ಸೇರಿದ್ವಿ, ಸಿಕ್ಕಾಪಟ್ಟೆ ಜನ ಸೇರಿಸಿದ್ವಿ. ಅವತ್ತು ನಾವು 100% ಹೇಳ್ತಾರೆ ಅಂದ್ಕೊಂಡಿದ್ವಿ. ಆದರೂ ಸಿದ್ದರಾಮಯ್ಯ ಸಾಹೇಬರು ಅವತ್ತು ತುಸ್ ಅಂತೇಳಿ ವಾಪಸ್ ಬಂದ್ವಿ. ಎಲ್ಲರೂ ಹೇಳ್ತಾರೆ ಸಿದ್ದರಾಮಯ್ಯನವರಿಗೆ, ನಾನು ಅವ್ರು ಬ್ಲೇಮ್ ಮಾಡ್ತಿಲ್ಲ, ಮಾಡೇ ಮಾಡ್ತಾರೆ. ಬಟ್ ಅವತ್ತು ಅವರು ಒಂದು ವರ್ಡ್ ಹೇಳಿದರೆ ಆ ಜನಸಂಖ್ಯೆ ನೋಡೇ ಹೇಳ್ತಾರಂತ ನಾವು ಅಂದ್ಕೊಂಡಿದ್ವಿ. ಅಷ್ಟೊಂದು ಸ್ಟ್ರಾಂಗ್ ಅಂತ ಜನಸಮೂಹನ ಎಂದೂ ನೋಡಿರಲಿಲ್ಲ ನನ್ನ ಲೈಫಲ್ಲಿ. ಆದರೂ ಅವತ್ತಾಗಿಲ್ಲ. ಈಗ ನಾವು ಅದಕ್ಕಾಗಿ ನಾವೀಗ ಆ 1ನೇ ತಾರೀಕು ನೋಡ್ಕೊಂಬಿಟ್ಟು ಮುಂದೆ ಸಂಘಟನೆನ ಸ್ವಲ್ಪ ಸ್ಟ್ರೆಂಥನ್ ಮಾಡ್ಕೊಂಡು ಅದ್ರ ಜೊತೆಗೆ ನಮ್ಮ ಯಂಗ್ಸ್ಟರ್ಸ್ನ ಸ್ವಲ್ಪ ಹುರುಪು ಮಾಡ್ತಾರೆ. ಈಗ ಕೆಲವು ನಮ್ಮ ಅಫ್ಷಲ್ ರಿಟೈರ್ಡ್ ಆಗಿರೋರು, ನಾನು ಭಾಳ ಮೂರು ಕಡೆ ಇದು ನೌಕರ ಸಂಘದಲ್ಲಿ ಸೇರ್ಕೊಂಡಿದ್ದೆ. ದಾವಣಗೆರೆಗೆ ಇದ್ದೀನಿ, ದುರ್ಗದಲ್ಲಿದ್ದೆ.